ಹಾಯ್, ನಮಸ್ತೆ ಎಲ್ಲರಿಗೂ SPS MEDIA ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಾಬಾ ವಂಗ ಪ್ರಕಾರ 2025ರ ಭವಿಷ್ಯದಲ್ಲಿ ಈ ರಾಶಿಗಳಿಗೆ ಭಾರಿ ಲಾಭ ಅಂತಲೇ ಹೇಳ್ಬೋದು. ಸ್ನೇಹಿತರೆ, 9/11 ಮತ್ತು ಪ್ರಿನ್ಸೆಸ್ ಡಯಾನಾ ಸಾವಿನಂತಹ ನಿಖರ ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾದ ಬಾಬಾ ವಂಗ ಅವರು 2025ರ ಬಗ್ಗೆಯೂ ಭವಿಷ್ಯ ನುಡಿದಿದ್ದಾರೆ. ಸ್ನೇಹಿತರೆ, 5 ನಿರ್ದಿಷ್ಟ ರಾಶಿಗಳ ಭವಿಷ್ಯದ ಬಗ್ಗೆ ಅವರು ಭವಿಷ್ಯವಾಣಿಗಳನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇವ್ರ ಬಗ್ಗೆ ತಿಳ್ಕೋಬೇಕು, ರಾಶಿಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ದಯವಿಟ್ಟು ಸ್ಕಿಪ್ ಮಾಡ್ಕೊಂಡು ವಿಡಿಯೋ ನೋಡಬಾರ್ದು. ವಿಡಿಯೋ ಏನಾದರೂ ಮೊದಲು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಾ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ರಾಶಿಗಳನ್ನ ಯಾರೆಲ್ಲ ಹೊಂದಿದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಕುರುಡು ಬಲ್ಗೇರಿಯನ್ ಅಂತಂದ್ರಿಯ ಹಾಗೂ ವಂಗ 9/11ರಿಂದ ಪ್ರಿನ್ಸೆಸ್ ಡಯಾನಾ ಸಾವು ಮತ್ತು ಕೊರೋನಾ ವೈರಸ್ ಸಾಂಕ್ರಾಮಿಕ ರೋಗದವರೆಗೂ ನಿಖರವಾದ ಭವಿಷ್ಯವಾಣಿಗಳ ದಾಖಲೆಯನ್ನು ಹೊಂದಿದ್ದಾರೆ. ಸ್ನೇಹಿತರೆ, 2025ರಲ್ಲಿ ವಿವಿಧ ರಾಶಿ ಚಕ್ರ ಚಿಹ್ನೆಗಳ ಭವಿಷ್ಯದ ಬಗ್ಗೆಯೂ ಅವರು ಭವಿಷ್ಯ ನುಡಿದಿದ್ದಾರೆ ಅಂತಲೇ ಹೇಳ್ಬೋದು. ಬಾಬಾ ವಂಗ ಅವರ ಪ್ರಕಾರ ಈ 5 ರಾಶಿ ಚಕ್ರ ಚಿಹ್ನೆಗಳು 2025ರಲ್ಲಿ ಹೆಚ್ಚಿದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಭವಿಷ್ಯದಲ್ಲಿ ಗಮನಾರ್ಹ ಬದಲಾವಣೆಯನ್ನು ಅನುಭವಿಸುತ್ತಾರೆ. ಸ್ನೇಹಿತರೆ, ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯ ಜನರಿಗೆ 2025 ಮೇಷರಾಶಿಯವರಿಗೆ ಮೈಲಿಗಲ್ಲು ಅಂತಲೇ ಹೇಳಿದರೆ ತಪ್ಪಾಗೋದಿಲ್ಲ. ಅವರು ಅದೃಷ್ಟ ಬದಲಾಗುತ್ತದೆ, ಹಣಕಾಸಿನ ಅವಕಾಶಗಳು ಮತ್ತು ಯಶಸ್ಸನ್ನು ತರುತ್ತದೆ. ಅವರು ಮುಂದುವರಿಯಲು ಅತ್ಯುತ್ತಮ ಅವಕಾಶಗಳನ್ನು ಹೊಂದಿರುತ್ತಾರೆ ಮತ್ತು ಬಾಬಾ ವಂಗ ಪ್ರಕಾರ ಕಾಸ್ಮಿಕ್ ಆಶೀರ್ವಾದಗಳನ್ನು ಪಡೆಯುತ್ತಾರೆ ಅಂತಲೇ ಹೇಳಬಹುದು. ಇನ್ನು ಎರಡನೇ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ, ಎರಡನೇ ರಾಶಿ ಬಂದು ಕುಂಭರಾಶಿಯವರಿಗೆ. ಕುಂಭರಾಶಿಯ ಜನರಿಗೆ 2025ರಲ್ಲಿ ಏನೆಲ್ಲ ಅದೃಷ್ಟ ತರಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬಾಬಾ ವಂಗ ಅವರ ಪ್ರಕಾರ 2025 ಕುಂಭರಾಶಿಯವರಿಗೆ ಮಹತ್ವದ ವರ್ಷ. ಶನಿಯ ಪ್ರಭಾವವು ಅವರ ಸೃಜನಶೀಲತೆಯನ್ನು ಹೆಚ್ಚಿಸುತ್ತದೆ ಮತ್ತು ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಅರಿತುಕೊಳ್ಳಲು ಅನುಭವ ಮಾಡಿಕೊಳ್ಳುತ್ತದೆ. ಈ ವರ್ಷ ಅವರು ಹೊಸ ಎತ್ತರಕ್ಕೆ ತಲುಪುತ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಹೊಸ ಎತ್ತರವನ್ನು ತಲುಪಬಹುದು ಸ್ನೇಹಿತರೆ. ಸೊ ಹಾಗಾಗಿ 2025 ಕುಂಭರಾಶಿಯವರಿಗೆ ಏಳು ಮಾಡಿಸಿದ ಅದೃಷ್ಟ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಡೋದಾದರೆ, ಮುಂದಿನ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ 2025 ವೃಷಭ ರಾಶಿಯವರಿಗೆ ಆರ್ಥಿಕ ಸ್ಥಿರತೆಯು ವರ್ಷವಾಗಿರುತ್ತದೆ ಸ್ನೇಹಿತರೆ. ಅವರ ಕಠಿಣ ಪರಿಶ್ರಮವು ಫಲ ನೀಡುತ್ತದೆ ಅಂತಲೇ ಹೇಳ್ಬೋದು. ಬಾಬಾ ವಂಗ ಅವರ ಭವಿಷ್ಯದ ಪ್ರಕಾರ ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಸೂಕ್ತವಾದ ಹೂಡಿಕೆ ಅವಕಾಶಗಳನ್ನು ಹೊಂದಿರುತ್ತಾರೆ. ಈ ವರ್ಷ ಅಂದರೆ 2025 ಅವರ ವೃತ್ತಿಪರ ಸ್ಥಾನವು ಬಲಗೊಳ್ಳುತ್ತದೆ ಅಂದ್ಬಿಟ್ಟು ತಿಳಿಸಿದ್ದಾರೆ ವೃಷಭ ರಾಶಿಯವರಿಗೆ. ಇನ್ನು ಮುಂದಿನ ರಾಶಿ ಬಂದು ಕರ್ಕಟಕ ರಾಶಿಯವರಿಗೆ. ಕರ್ಕಟಕ ರಾಶಿಯವರಿಗೆ ವಂಗ ಅವರ ಪ್ರಕಾರ ಹೊಸ ವರ್ಷ ಕರ್ಕಟ ರಾಶಿಯವರಿಗೆ ಅತ್ಯುತ್ತಮವಾಗಿರುತ್ತದೆ ಸ್ನೇಹಿತರೆ. ಅವರು ಯಶಸ್ಸನ್ನು ಸಾಧಿಸುತ್ತಾರೆ. ಅವರು ಉತ್ತಮ ತೀರ್ಪು ಮತ್ತು ತೀಕ್ಷ್ಣತೆ ಬುದ್ಧಿಶಕ್ತಿಯು ಸಹ ಬಹು ಸವಾಲುಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಅವರು ಆರ್ಥಿಕ ಸ್ಥಿರತೆಯನ್ನು ಸಾಧಿಸುತ್ತಾರೆ. ಅತಿ ಹೆಚ್ಚಾಗಿ ಇವರು ಧನ ಲಾಭವನ್ನು 2025ರಲ್ಲಿ ಈ ಕರ್ಕಟ ರಾಶಿಯವರು ನೋಡ್ತಾರೆ ಅಂದ್ಬಿಟ್ಟು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಬಾಬಾ ವಾಂಗ ಅವರ ಭವಿಷ್ಯ ಪ್ರಕಾರ ಹೊಸ ವರ್ಷ ಮಿಥುನ ರಾಶಿಯವರಿಗೆ ಉತ್ತಮವಾಗಿರುತ್ತದೆ. ಅವರು ಅನಿರೀಕ್ಷಿತ ಅವಕಾಶಗಳನ್ನು ಪಡೆಯುತ್ತಾರೆ ಮತ್ತು ವ್ಯವಹಾರದಲ್ಲಿ ಸುವರ್ಣ ಅವಕಾಶಗಳು ತೆರೆದುಕೊಳ್ಳುತ್ತವೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ನಿಮಗೆ ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳ ಪ್ರಕಾರ ಇಷ್ಟು 5 ರಾಶಿಗಳಿಗೆ ಬಹು ಧನ ಲಾಭ, ಅತಿ ಹೆಚ್ಚು ಅದೃಷ್ಟ ಅಂತಲೇ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಬಾಬಾ ವಾಂಗ ಅವರು ಭವಿಷ್ಯವಾಣಿಗಳ ಪ್ರಕಾರ ಈ ರಾಶಿ ಚಕ್ರ ಚಿಹ್ನೆಗಳು ತಮ್ಮ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಅವಕಾಶಗಳನ್ನು ಬಳಸಿಕೊಳ್ಳಬೇಕು. 2025ರ ಜೀವನದ ಅತ್ಯುತ್ತಮ ವರ್ಷಗಳಲ್ಲಿ ಒಂದಾಗಿರುತ್ತದೆ ಅಂತ ತಿಳಿಸಿದ್ದಾರೆ. ಬಾಬಾ ವಾಂಗ ಅವರು ಬಲ್ಗೇರಿಯನ್ ಅತೀಂದ್ರಿಯ ಮತ್ತು ಭವಿಷ್ಯದ ಘಟನೆಗಳನ್ನು ಮುನ್ಸೂಚಿಸುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ ಸ್ನೇಹಿತರೆ. ಬಾಬಾ ವಾಂಗ ಅವರು ನಿಜವಾದ ಹೆಸರು ವಂಜೇಲಿಯಾ ಪಾಂಡೆವ ಗುಶ್ಚೆರೋವಾ ಅನ್ನೋದು ಬಾಬಾ ಅವರ ಹೆಸರು ಅಂತಲೇ ಹೇಳ್ಬೋದು. ನಾಸ್ಟ್ರಾಡಮಸ್ ಆಫ್ the Balkan ಸಹ 2025ನ್ನು ಅಂತ್ಯಕಾಲದ ಆರಂಭವಾಗಿ ಮುನ್ಸೂಚಿಸಿದೆ ಸ್ನೇಹಿತರೆ. ವಿನಾಶಕಾರಿ ಯುರೋಪಿನ ಯುದ್ಧ ಮತ್ತು ದುರಂತ ಜಾಗತಿಕ ಪರಿಣಾಮವನ್ನು ಊಹಿಸುತ್ತದೆ. ಆಕೆಯ ದೃಷ್ಟಿ ರಷ್ಯಾದ ಪ್ರಾಬಲ್ಯ ಮತ್ತು ಸಂಭವನೀಯ ಅಪೋಕ್ಯಾಲಿಪ್ಟಿಕ್ ಫಲಿತಾಂಶಗಳನ್ನು ಒಳಗೊಂಡಿತ್ತು. ಅದೇ ರೀತಿ 16ನೇ ಶತಮಾನದಲ್ಲಿ ದರ್ಶಕ ನಾಸ್ಟ್ರಾಡಾಮಸ್ ಸಂಪನ್ಮೂಲದ ಕೊರತೆ, ಯುರೋಪಿನಲ್ಲಿ ಮತ್ತಷ್ಟು ಕ್ರೂರ ಯುದ್ಧಗಳು ಮತ್ತು ಮಾರಣಾಂತಿಕ ಪ್ಲೇಗ್ನ ಪುನರುತ್ಥಾನದಿಂದಾಗಿ ರಷ್ಯಾ ಉಕ್ರೇನ್ ಯುದ್ಧವು ಕೊನೆಗೊಳ್ಳುತ್ತದೆ ಸ್ನೇಹಿತರೆ ಎಂದು ಭವಿಷ್ಯವನ್ನು ಬಾಬಾ ವಾಂಗ ಅವರೇ ನುಡಿದಿದ್ದರು ಅಂತಲೇ ಹೇಳ್ಬೋದು. ಇಬ್ಬರು ಅತೀಂದ್ರಿಯರು ಜಾಗತಿಕ ನಾಯಕತ್ವ ಮತ್ತು ಭೂಮ್ಯತೀತ ಸಂಪರ್ಕದಲ್ಲಿ ಬಗ್ಗೆ ಕೂಡ ಸುಳಿವು ನೀಡಿದ್ದರು ಸ್ನೇಹಿತರೆ. ಅವರು ಗಮನಾರ್ಹ ಸಮಾನಾಂತರಗಳು ಬಗ್ಗೆ ಒಳಸಂಚು ಮತ್ತು ಚರ್ಚೆಯನ್ನು ಹುಟ್ಟುಹಾಕಿದ್ದರು. ಈ ಹೊಸ ಭವಿಷ್ಯವಾಣಿಗಳು ನಿಖರವಾಗಿಯೂ ಎಂಬುದನ್ನು ನೋಡಲೇಬೇಕಾಗಿದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಬಾಬಾ ವಾಂಗ ಅವರು ನುಡಿದದ್ದು ಸಾಕಷ್ಟು 80% ಸತ್ಯವಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ವೃಷಭ ರಾಶಿಯವರಿಗಾಗಲಿ, ಕರ್ಕಟಕ ರಾಶಿಯವರಿಗಾಗಲಿ, ಮಿಥುನ ರಾಶಿಯವರಿಗಾಗಲಿ ಮತ್ತು ಮೇಷರಾಶಿಗೆ, ಕುಂಭರಾಶಿಗೆ ಅವರ ಭವಿಷ್ಯವಾಣಿಯನ್ನು ಕೂಡ ಕೊಟ್ಟಿದ್ದಾರೆ. 2025ರಲ್ಲಿ ದಿನಗಳು ಹೀಗಿರುತ್ತದೆ ಅಂದ್ಬಿಟ್ಟು ತಿಳಿಸಿದ್ದಾರೆ ಸ್ನೇಹಿತರೆ. ಆದರೂ ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದು ನಮಗೆ ಗೊತ್ತಾಗುತ್ತದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ರಾಶಿ ಬಗ್ಗೆ, 12 ರಾಶಿ ಬಗ್ಗೆ 2025ರಲ್ಲಿ ರಾಶಿಯವರ ಜನರಿಗೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಬಾಬಾ ವಂಗ ಅವರು ತಿಳಿಸಿದ್ದಾರೆ. ಹಾಗಾಗಿ ನಮಗೂ ಕೂಡ ಕುತೂಹಲ ಅಂತಲೇ ಹೇಳ್ಬೋದು. ಬಾಬಾ ವಂಗ ಅವರು ಕುರುಡು ಬಲ್ಗೇರಿಯನವರು ಸ್ನೇಹಿತರೆ. ಬಾಬಾ ವಂಗ ಅವರಿಂದ ಪ್ರಿನ್ಸೆಸ್ ಡಯಾನ ಸಾವು ಕೂಡ ಗೊತ್ತಾಗಿದೆ, ಅದು ಕೂಡ ಸತ್ಯ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ, ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂದರೆ, ಕೊರೋನಾ ವೈರಸ್ ಬಗ್ಗೆ ಸಾಂಕ್ರಾಮಿಕ ರೋಗದವರೆಗೂ ನಿಖರವಾದ ಭವಿಷ್ಯವಾಣಿಗಳನ್ನು ದಾಖಲೆಯನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. 2025ರಲ್ಲೂ ಕೂಡ ವಿವಿಧ ರಾಶಿ ಚಕ್ರ ಚಿಹ್ನೆಗಳ ಭವಿಷ್ಯದ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. 2025 ನಮಗೆ ಎಷ್ಟು ಅದೃಷ್ಟ ತರ್ತದೆ, ಎಷ್ಟು ನಾವು ನಷ್ಟ ಅನುಭವಿಸ್ತೀವಿ, ಎಷ್ಟು ನಮಗೆ ನೋವು ಅನುಭವಿಸ್ತೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, 2025 ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ 12 ರಾಶಿ ಚಕ್ರಗಳನ್ನ ಹೊಂದಿರೋರ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ವಿಡಿಯೋಗೊಂದು ಲೈಕ್ ಮಾಡಬೇಕು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತೀರಾ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.